ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಹತ್ತನೆಯ ತರಗತಿಯ ಗದ್ಯ ಭಾಗದಲ್ಲಿ ಯುದ್ಧದ ಬಗ್ಗೆ ತಿಳ್ಕೊಳ್ಳುವ. ಮೊದಲಿಗೆ ಯುದ್ಧದಲ್ಲಿ ಕೃತಿಕಾರರ ಪರಿಚಯವನ್ನು ಮಾಡಿಕೊಳ್ಳುವ. ಲೇಖಕರು ಸಾರಾ ಅಬೂಬಕ್ಕರ್. ಕಾಲ ಕ್ರಿಸ್ತ ಶಕ ಸಾವಿರದ ಒಂಬೈನೂರ ಮೂವತ್ತಾರು. ಸ್ಥಳ ಕಾಸರಗೋಡು. ಕೃತಿಗಳು ಚಂದ್ರಗಿರಿಯ ತೀರದಲ್ಲಿ, ಸಹನ, ಕದನ ವಿರಾಮ, ವಜ್ರಗಳು, ಸುಳಿಯಲ್ಲಿ ಸಿಕ್ಕಿಯವರು, ತಳ ಒಡೆದ ದೋಣಿಯಲ್ಲಿ ಕಾದಂಬರಿಗಳು. ಕಥಾ ಸಂಕಲನಗಳು ಚಪ್ಪಲಿಗಳು, ಕೆಡ್ಡ, ಪಯಣ, ಅರ್ಧರಾತ್ರಿಯಲ್ಲಿ ಹುಟ್ಟಿದ ಕೂಸು. ಆಕರ ಗ್ರಂಥ ಚಪ್ಪಲಿಗಳು. ಪ್ರಶಸ್ತಿ ಕನ್ನಡ ಸಾಹಿತ್ಯ ಪರಿಷತ್ತಿನ ನೃಪತುಂಗ ಪ್ರಶಸ್ತಿ. ಈ ಯುದ್ಧ ಗದ್ಯಭಾಗದ ಆಶಯದ ಭಾವ: ಎರಡು ದೇಶಗಳ ನಡುವೆ ಯುದ್ಧವಾಗುತ್ತಿದೆ. ದೇಶದ ಗಡಿಭಾಗದಲ್ಲಿ ಸಮುದ್ರದ ಮೇಲಿನ ಆಕಾಶದಲ್ಲಿ ಹಾರುತ್ತಿದ್ದ ಯುದ್ಧ ವಿಮಾನದ ಮೇಲೆ ವೈರಿಗಳ ವೈಮಾನಿಕ ದಾಳಿಯಿಂದಾಗಿ ವಿಮಾನವು ನುಚ್ಚು ನೂರಾಗಿ ಸಮುದ್ರದ ಮೇಲೆ ಬಿದ್ದಿತು. ಅದರಲ್ಲಿದ್ದ ವೈದ್ಯ ಸೈನಿಕನೊಬ್ಬನಿಗೆ ಕಾಲಿಗೆ ತೀವ್ರ ಪೆಟ್ಟಾದರೂ ಕಷ್ಟಪಟ್ಟು ನೀರಿನಲ್ಲಿ ಈಜಿ ದಡ ಸೇರುತ್ತಾನೆ. ಅಲ್ಲಿಯೇ ಇದ್ದ ಅನ್ಯ ದೇಶದವರ ಕುಟುಂಬದಲ್ಲಿ ಉಂಟಾಗಿದ್ದ ಸಂಕಷ್ಟವನ್ನು ತಾನು ನೋವಿನಲ್ಲಿದ್ದರೂ ಪರಿಹರಿಸುತ್ತಾನೆ. ಅಂತೆಯೇ ಆ ಕುಟುಂಬವು ಅವನನ್ನು ವೈರಿ ಪಡೆಯವನೆಂದು ಪರಿಗಣಿಸದೆ ತನ್ನ ದೇಶದ ಸೈನಿಕರಿಂದ ದಾಳಿಗೆ ತುತ್ತಾಗದಂತೆ ರಕ್ಷಿಸುವುದನ್ನು ಇಲ್ಲಿ ಕಾಣಬಹುದಾಗಿದೆ. ಒಟ್ಟಾರೆ ಜನಸಾಮಾನ್ಯರಲ್ಲಿ ಯುದ್ಧದ ಬಗೆಗಿನ ತಿರಸ್ಕಾರವನ್ನು, ಸಂಕಷ್ಟದಲ್ಲಿ ವೈರಿ ಮಿತ್ರ ಎಂದು ನೋಡದೆ ಪರಸ್ಪರ ಸಹಕಾರದೊಂದಿಗೆ ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿಯುವುದನ್ನು ಈ ಒಂದು ಪಾಠದಲ್ಲಿ ನೋಡಬಹುದಾಗಿದೆ. ಯುದ್ಧ ಪಾಠದ ಸಾರಾಂಶವನ್ನು ತಿಳಿಸ್ತಾ ಹೋಗ್ತೇನೆ. ಡಾಕ್ಟರ್ ರಾಹಿಲ್ ಔಷಧ ಮತ್ತು ತುರ್ತು ಪರಿಸ್ಥಿತಿಗೆ ಬೇಕಾದ ಶಸ್ತ್ರಚಿಕಿತ್ಸಾ ಸಾಮಾನುಗಳ ಪೆಟ್ಟಿಗೆಯೊಂದಿಗೆ ಯುದ್ಧ ವಿಮಾನದಲ್ಲಿ ಪ್ರಯಾಣಿಸುತ್ತಿದ್ದರು. ವಿಮಾನ ನಡೆಸುವ ಪೈಲಟಿಗೆ ತಮ್ಮ ದೇಶದವರ ವಿಮಾನ ನಿಲ್ದಾಣದ ಸಂಪರ್ಕ ತಪ್ಪಿ ಹೋಗುತ್ತದೆ. ರಾತ್ರಿಯ ವೇಳೆಯಾದುದರಿಂದ ಕತ್ತಲೆಯಲ್ಲಿ ನೆಲ ಕಾಣಿಸುತ್ತಿರಲಿಲ್ಲ. ಬ್ಲ್ಯಾಕ್ ಔಟ್ ನಿಯಮವನ್ನು ಯುದ್ಧದ ಸಮಯದಲ್ಲಿ ಪಾಲಿಸಲಾಗುತ್ತಿತ್ತು. ವಿಮಾನ ಅಪಘಾತಕ್ಕೆ ಒಳಗಾಗಿ ನೂರಾರು ಹೋಳುಗಳಾಗಿ ಒಂದು ನದಿಯಲ್ಲಿ ಬಿದ್ದಿತು. ಡಾಕ್ಟರ್ ರಾಹಿಲನಿಗೆ ನೀರಿನಲ್ಲಿ ಎಚ್ಚರವಾಯಿತು. ಬಹಳ ಸಾಹಸ ಮಾಡಿ ದಡ ತಲುಪಿದನು. ತನ್ನ ಕಾಲು ಮುರಿದಿದ್ದುದರಿಂದ ತೆವಳುತ್ತಾ ಮುನ್ನಡೆದನು. ಮಿಂಚೊಂದು ಮಿಂಚಿ ಹತ್ತಿರದಲ್ಲೇ ಒಂದು ಮನೆಯಿದೆ ಎಂದು ತಿಳಿಯಿತು. ಆ ಮನೆಯ ಬಾಗಿಲು ತಟ್ಟಿದನು. ಮನೆಯ ಒಳಗಿನಿಂದ ಒಂದು ಹೆಂಗಸಿನ ಆರ್ತನಾದ ಹಾಗೂ ಒಬ್ಬ ಮುದುಕಿಯ ಸಾಂತ್ವನದ ಮಾತುಗಳು ಕೇಳಿಸುತ್ತಿದ್ದವು. ವಿನಂತಿಸಿಕೊಂಡು ಡಾಕ್ಟರ್ ರಾಹಿಲ್ ಮನೆಯ ಒಳಹೋಗಿ ಅವರ ಕಷ್ಟಗಳನ್ನು ವಿಚಾರಿಸಿ ಹೆರಿಗೆ ನೋವಿನಿಂದ ನರಳುತ್ತಿರುವ ಮುದುಕಿಯ ಸೊಸೆಗೆ ಹೆರಿಗೆ ಮಾಡಿಸುತ್ತಾನೆ.
ಅನಂತರ ತನ್ನ ಕಾಲು ನೋವಿಗೆ ರಾಹಿಲ್ ಪಟ್ಟಿ ಕಟ್ಟಿಕೊಳ್ಳುತ್ತಾನೆ. ಅಷ್ಟರಲ್ಲಿ ಹೊರಗಿನಿಂದ ಸೈನಿಕರು ಬಾಗಿಲು ತಟ್ಟುತ್ತಾರೆ. ಆಗ ಮುದುಕಿಗೆ ರಾಹಿಲ್ ತನ್ನ ದೇಶದವನಲ್ಲ ಎಂಬುದು ತಿಳಿಯುತ್ತದೆ. ರಾಹಿಲ್ ಒಂದೆರಡು ದಿನ ಮುದುಕಿಯ ಮನೆಯಲ್ಲಿಯೇ ಇರುತ್ತಾನೆ. ಮುದುಕಿಯು ತನ್ನ ಕುಟುಂಬದ ವಿಚಾರವನ್ನು ರಾಹಿಲನ ಬಳಿ ಹಂಚಿಕೊಳ್ಳುತ್ತಾಳೆ. ಹೀಗೆ ಇಬ್ಬರಲ್ಲೂ ಪರಸ್ಪರ ವಿಶ್ವಾಸ ಕೂಡ ಮೂಡ್ತದೆ. ಇಲ್ಲಿ ಬಂದಿರುವಂತಹ ಪದಗಳ ಅರ್ಥ: ಆರ್ತನಾದ, ಕಷ್ಟಕ್ಕೆ ಸುಲು ಸಿಕ್ಕಿದವರ ಕೂಗು. ಕ್ರೌರ್ಯ, ನಿರ್ದಯತೆ, ಕರುಣೆ ಇಲ್ಲದ. ರೋದನ, ಅಳುವಿಕೆ. ಸೂಲಗಿತ್ತಿ, ಹೆರಿಗೆಯ ಸಮಯದಲ್ಲಿ ಸಹಾಯ ಮಾಡುವವಳು. ಕಿವಿ ಗಡಚಿಕ್ಕು, ಕಿವಿಗೆ ಕರ್ಕಶವಾಗು. ಗ್ರೌಂಡ್, ಭೂಪ್ರದೇಶ. ಸಾಂತ್ವನ, ಸಮಾಧಾನಪಡಿಸು. ಹಂಬಲ, ತೀವ್ರ ಆಸೆ. ಹತಾಶೆ, ನಿರಾಶೆ, ಆಶಾಭಂಗ. ಟಿಪ್ಪಣಿ: ಬ್ಲಾಕ್ಔಟ್ ನಿಯಮ ಯುದ್ಧಕಾಲದಲ್ಲಿ ರಾತ್ರಿ ವೇಳೆ ಶತ್ರು ಸೈನಿಕರು ವೈಮಾನಿಕ ದಾಳಿ ಮಾಡಲು ಅವಕಾಶವಾಗದಂತೆ ವಿದ್ಯುತ್ ದೀಪ ಬೆಂಕಿಯನ್ನು ಉರಿಸದೆ ಕತ್ತಲಿನಲ್ಲಿದ್ದು ರಕ್ಷಿಸಿಕೊಳ್ಳುವಂಥದ್ದು. ಒಂದು ಅಂಕದ ಪ್ರಶ್ನೆ: ರಾಹಿಲನು ಯಾರು? ರಾಹಿಲನು ಸೈನ್ಯದಲ್ಲಿ ಕಾರ್ಯನಿರ್ವಹಿಸುವ ಒಬ್ಬ ವೈದ್ಯ. ರಾಹಿಲನು ತುರ್ತು ಪರಿಸ್ಥಿತಿ ನಿರ್ವಹಣೆಗೆ ಭದ್ರವಾಗಿ ಹಿಡಿದುಕೊಂಡಿದ್ದೇನು? ರಾಹಿಲನು ಔಷಧ ಮತ್ತು ತುರ್ತು ಪರಿಸ್ಥಿತಿ ನಿರ್ಮಾ ನಿರ್ವಹಣೆಗಾಗಿ ಶಸ್ತ್ರಚಿಕಿತ್ಸಾ ಸಾಮಾನುಗಳ ಪೆಟ್ಟಿಗೆಯನ್ನು ಭದ್ರವಾಗಿ ಹಿಡಿದುಕೊಂಡಿದ್ದನು. ಗಡಿ ಪ್ರದೇಶಗಳಲ್ಲಿ ಬ್ಲ್ಯಾಕ್ಔಟ್ ಬ್ಲಾಕ್ಔಟ್ ನಿಯಮವನ್ನು ಏತಕ್ಕಾಗಿ ಪಾಲಿಸಲಾಗುತ್ತದೆ? ಯುದ್ಧ ಕಾಲದಲ್ಲಿ ರಾತ್ರಿ ವೇಳೆ ಶತ್ರು ಸೈನಿಕರು ವೈಮಾನಿಕ ದಾಳಿ ಮಾಡಲು ಅವಕಾಶವಾಗದಂತೆ ವಿದ್ಯುತ್ ದೀಪ ಬೆಂಕಿಯನ್ನು ಉರಿಸದೆ ಕತ್ತಲಿನಲ್ಲಿದ್ದು ರಕ್ಷಿಸಿಕೊಳ್ಳುವುದಕ್ಕಾಗಿ ಗಡಿ ಪ್ರದೇಶಗಳಲ್ಲಿ ಬ್ಲಾಕ್ ಔಟ್ ನಿಯಮವನ್ನು ಪಾಲಿಸಲಾಗುತ್ತದೆ. ರಾಹಿಲನು ಮುದುಕಿಯ ಎದುರಿಗೆ ನುಡಿದ ಗಂಭೀರವಾದ ಮಾತು ಯಾವುದು? ನಾನು ಯುದ್ಧ ಮಾಡುವ ಮೂರ್ಖರ ಕಡೆಯವನಲ್ಲ, ಸಂಕಷ್ಟಕ್ಕೀಡಾದ ಮನುಷ್ಯರ ಕಡೆಯವನು ಎಂಬುದು ರಾಹಿಲನು ಮುದುಕಿಯ ಎದುರಿಗೆ ನೀಡಿದ ಗಂಭೀರವಾದ ಮಾತಾಗಿದೆ. ಸೈನ್ಯದಲ್ಲಿದ್ದ ವೈದ್ಯರ ಹೆಸರೇನು? ಸೇನೆಯಲ್ಲಿದ್ದ ವೈದ್ಯನ ಹೆಸರು ರಾಹಿಲ್. ಯುದ್ಧದ ಬಗೆಗೆ ಮುದುಕಿಯ ಅಭಿಪ್ರಾಯವೇನು? ಯುದ್ಧದ ಬಗೆಗೆ ತಾತ್ಸಾರದ ಮನೋಭಾವವಿರುವ ಅಜ್ಜಿಗೆ ಯುದ್ಧ ಯಾರಿಗೂ ಬೇಕಾಗಿಲ್ಲ ಎಂಬ ಅಭಿಪ್ರಾಯವಿದೆ. ಮುದುಕಿಯು ಸೊಸೆಗೆ ಏನೆಂದು ಸಮಾಧಾನ ಪಡಿಸುತ್ತಿದ್ದಳು? ಏನು ಮಾಡಲಿ ಮಗಳೇ, ಈ ಮಳೆಯಲ್ಲಿ ನಾನು ಯಾರನ್ನು ಕರೆಯಲಿ? ಒಮ್ಮೆ ಬೆಳಗಾಗಿದ್ದರೆ ಸಾಕಾಗಿತ್ತು ಎಂದು ಸಮಾಧಾನ ಪಡಿಸುತ್ತಿದ್ದಳು. ರಾಹಿಲನು ಮುದುಕಿಯನ್ನು ಏನೆಂದು ಅಂಗಲಾಚಿದನು? ದಯವಿಟ್ಟು ಬಾಗಿಲು ತೆರೆಯಿರಿ, ನಾನು ಗಾಯಗೊಂಡಿದ್ದೇನೆ, ಪ್ಲೀಸ್ ಎಂದು ದಯನೀಯವಾಗಿ ಅಂಗಲಾಚಿದನು. ಯುದ್ಧದ ಬಗೆಗೆ ಮುದುಕಿಯು ಏನೆಂದು ಗೊಣಗಿಕೊಳ್ಳುತ್ತಾ ಬಾಗಿಲು ತೆರೆದಳು ಬಾಗಿಲು ತೆರೆದಳು? ಎಲ್ಲರಿಗೂ ದೇಹಕ್ಕೂ ಮನಸ್ಸಿಗೂ ಗಾಯ ಮಾಡುವುದೇ ಯುದ್ಧದ ಪರಿತಾನೆ ಎಂದು ಗೊಣಗಿಕೊಳ್ಳುತ್ತಾ ಮುದುಕಿ ರಾಹಿಲನಿಗೆ ಬಾಗಿಲು ತೆಗೆದಳು. ಇನ್ನು ಎರಡು ಅಂಕದ ಪ್ರಶ್ನೆಗಳು. ಡಾಕ್ಟರ್ಗೆ ವಿಮಾನ ಪೈಲಟ್ ಏನು ಹೇಳಿದನು? ಡಾಕ್ಟರ್ಗೆ ವಿಮಾನದ ಪೈಲಟ್, ಡಾಕ್ಟರ್, ರೇಡಿಯೋ ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲ, ಗ್ರೌಂಡಿನೊಡನೆ ಸಂಪರ್ಕ ಬೆಳೆಸಲು ಸಾಧ್ಯವಾಗುತ್ತಿಲ್ಲ, ಎಲ್ಲಾದರೂ ಹೇಗಾದರೂ ಇಳಿಯೋಣವೆಂದರೆ ಈ ಕತ್ತಲೆಯಲ್ಲಿ ಏನೂ ಕಾಣಿಸುತ್ತಿಲ್ಲ ಎಂದು ಹೇಳಿದನು.
ಮಳೆಯ ಮಹಿಳೆಯ ಆರ್ತನಾದ ಕೇಳಿ ರಾಹಿಲನ ಮನದಲ್ಲಿ ಮೂಡಿದ ಪ್ರಶ್ನೆಗಳಾವು? ಮಹಿಳೆಯ ಆರ್ತನಾದ ಕೇಳಿ ರಾಹಿಲ್, ಈ ಮನೆಯೊಳಗೆ ಏನು ನಡೆಯುತ್ತಿದೆ? ಮಹಿಳೆ ಯಾವ ಬಗೆಯ ಅಪಾಯಕ್ಕೆ ಒಳಗಾಗಿರಬಹುದು? ನಾನೀಗ ಮನೆಯ ಬಾಗಿಲನ್ನು ತಟ್ಟಿದರೆ ಯಾವ ಪರಿಣಾಮವಾದೀತು? ಬ್ಲಾಕ್ಔಟ್ ನಿಯಮ ಪಾಲಿಸುತ್ತಿರುವ ಈ ಸಮಯದಲ್ಲಿ ಮನೆಯಲ್ಲಿ ಎಂತಹ ಕ್ರೌರ್ಯ ನಡೆಯುತ್ತಿರಬಹುದು ಎನ್ನುವ ಪ್ರಶ್ನೆಗಳು ಮೂಡಿದವು. ಮುದುಕಿಯು ರಾಹಿಲನ ಬಳಿ ಯುದ್ಧದ ಬಗೆಗೆ ತಿರಸ್ಕಾರದಿಂದ ನುಡಿದ ಮಾತುಗಳೇನು? ಯುದ್ಧದ ನೆಪದಲ್ಲಿ ನೆಮ್ಮದಿಯಿಂದ ಬದುಕಲು ಬಿಡುವುದಿಲ್ಲ. ಧರ್ಮ ಬೇರೆ ಎನ್ನುವ ಕಾರಣದಿಂದ ಯುದ್ಧ ನಡೆಯಿತು. ಸಾವಿರಾರು ಜನ ಪ್ರಾಣ ತೆತ್ತರು. ಅನಂತರ ಯುದ್ಧ ನಿಂತಿತು. ಅಧಿಕಾರ ಬದಲಾಯಿತು. ಆದರೆ ಬದುಕಿನಲ್ಲಿ ವ್ಯತ್ಯಾಸವಾಗಲಿಲ್ಲ. ಹಿಂದಿನ ಸರಕಾರವು ನಮ್ಮನ್ನು ಸುಲಿಗೆ ಮಾಡಿತು. ಈ ಸರಕಾರ ಮಾಡುತ್ತಿದೆ. ಬೆವರಿಳಿಸಿ ದುಡಿದವನನ್ನು ಕೊಂಡು ಹೋಗುವುದಲ್ಲದೆ ಮಕ್ಕಳನ್ನು ಯುದ್ಧಕ್ಕೆ ಕರೆದೊಯ್ಯುತ್ತಾರೆ ಎಂದು ಮುದುಕಿಯು ರಾಹಿಲನ ಬಳಿ ಯುದ್ಧದ ಬಗ್ಗೆ ತಿರಸ್ಕಾರದ ಮಾತುಗಳನ್ನು ಆಡಿದಳು. ನಿರ್ಜೀವವಾಗಿರುವ ಮಗುವನ್ನು ನೋಡಿ ಮದುಕಿ ಮುದುಕಿ ನಿರಾಶೆಯಿಂದ ಹೇಳಿದ್ದೇನು? ನಿರ್ಜೀವವಾಗಿರುವ ಮಗುವನ್ನು ನೋಡಿ ಮುದುಕಿಯ ರೋದನ ಮನೆಯ ಮೂಲೆ ಮೂಲೆಯಲ್ಲೂ ಪ್ರತಿಧ್ವನಿಸಿತು. ಇಷ್ಟು ವರ್ಷಗಳಿಂದಲೂ ಹಂಬಲಿಸಿ ಹುಟ್ಟಿದ ಮಗು ಕೊನೆಗೂ ದಕ್ಕಲಿಲ್ಲವಲ್ಲ. ಈ ಯುದ್ಧವಿಲ್ಲದೆ ಹೋಗಿದ್ದರೆ ನನ್ನ ಮಗುವನ್ನು ಹೇಗಾದರೂ ಬದುಕಿಸಿಕೊಳ್ಳುತ್ತಿದ್ದೆನಲ್ಲ. ದೇವರೇ, ಈ ಮನುಷ್ಯರಿಗೆ ಎಂತಹ ಬುದ್ಧಿ ಕೊಡುತ್ತೀಯಾ ಎಂದು ಮುದುಕಿ ಎದೆ ಬಡಿದುಕೊಂಡು ಅಳುತ್ತಿದ್ದಳು. ರಾಹಿಲನು ತಮ್ಮವಲ್ ತಮ್ಮವನಲ್ಲ ಎಂದು ತಿಳಿದಾಗ ಮುದುಕಿಯ ಮನದಲ್ಲಿ ಮೂಡಿದ ಭಾವನೆಗಳೇನು? ರಾಹಿಲನು ತಮ್ಮವನಲ್ಲ, ತಮಗೆ ತಮ್ಮ ದೇಶಕ್ಕೆ ದ್ರೋಹ ಬಗೆಯುವವನು ಎಂದು ತಿಳಿದಾಗ ಮುದುಕಿಯ ಕಣ್ಣುಗಳು ರೋಷದಿಂದ ಕೆರಳಿದವು. ಬಾಗಿಲ ಬಳಿ ಸಮೀಪಿಸುತ್ತಾ ಆಕೆ ಆತನ ಮುಖ ನೋಡಿದಳು. ಅವನ ಕಣ್ಣುಗಳನ್ನು ನೋಡಿದಾಗ ಅವಳಿಗೆ ಯುದ್ಧಕ್ಕೆ ಹೋದ ತನ್ನ ಮಗನ ಕಣ್ಣುಗಳೇ ನೆನಪಾದವು. ಅವನ ಅಸಹಾಯಕತೆಯ ದಯನೀಯ ನೋಟ ಅವಳ ಮನಸ್ಸನ್ನು ಪರಿವರ್ತಿಸಿದವು. ಮುದುಕಿಯು ರಾಹಿಲನನ್ನು ಸೈನಿಕರಿಂದ ಹೇಗೆ ರಕ್ಷಿಸಿದಳು? ರಾಹಿಲನು ಪ್ರಯಾಣಿಸುತ್ತಿದ್ದ ಯುದ್ಧ ವಿಮಾನವು ದುರಂತಕ್ಕೀಡಾಗಿ ರಾಹಿಲನು ಶತ್ರುಗಳಿಗೆ ಸೇರಿದ್ದ ಭೂಭಾಗದಲ್ಲಿ ಬೀಳುತ್ತಾನೆ. ನದಿಯಿಂದ ಪಾರಾಗಿ ಆಶ್ರಯಕ್ಕಾಗಿ ಹಾತೊರೆಯುತ್ತಿರುತ್ತಾನೆ. ಒಂದು ಕಾಲು ಗಾಯವಾಗಿ ತಡೆಯಲಾರದೆ ತೆವಳುತ್ತಿದ್ದನು. ಮಳೆಯಲ್ಲಿ ನೆಂದು ಹೋಗಿದ್ದನು. ಅಲ್ಲೇ ಇದ್ದ ಒಂಟಿ ಮನೆಯ ಬಾಗಿಲನ್ನು ತಟ್ಟಿದಾಗ ಆ ಮುದುಕಿಯು ಅವನನ್ನು ಮನೆಯೊಳಗೆ ಸೇರಿಸುತ್ತಾಳೆ. ತನ್ನ ಮಗನ ಬಟ್ಟೆಗಳನ್ನು ಅವನಿಗೆ ನೀಡುತ್ತಾಳೆ. ಒಂದೆರಡು ದಿನ ನಮ್ಮ ಮನೆಯಲ್ಲಿ ಇರಿಸಿಕೊಳ್ಳುತ್ತಾಳೆ. ತನ್ನ ದೇಶದ ಸೈನಿಕರು ಅವನನ್ನು ಹುಡುಕಿಕೊಂಡು ಬಂದಾಗ ಅವನನ್ನು ರಕ್ಷಿಸುತ್ತಾಳೆ. ಇನ್ನು ಮೂರು ಅಂಕದ ಪ್ರಶ್ನೆಗಳನ್ನು ಕಾಣಬಹುದು. ದಯವಿಟ್ಟು ಬಾಗಿಲು ತೆರೆಯಿರಿ, ನಾನು ಗಾಯಗೊಂಡಿದ್ದೇನೆ. ಈ ವಾಕ್ಯವನ್ನು ಸಾರಾ ಅಬೂಬಕ್ಕರ್ ಅವರು ರಚಿಸಿರುವ ಚಪ್ಪಲಿಗಳು ಕಥಾಸಂಕಲನದಿಂದ ಆರಿಸಿರುವಂತಹ ಯುದ್ಧ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಇದು ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳಾಗಿದೆ.
ಈ ಮಾತನ್ನು ರಾಹಿಲನು ಒಂಟಿ ಮನೆಯಲ್ಲಿರುವವರನ್ನು ಕೇಳಿಕೊಂಡನು. ವಿಮಾನ ಅಪಘಾತದಲ್ಲಿ ಗಾಯಗೊಂಡು ಮಳೆಯಲ್ಲಿ ನೆನೆದು ತೆವಳುತ್ತಾ ಒಂಟಿ ಮನೆಗೆ ಬಂದ ಸಂದರ್ಭದಲ್ಲಿ ರಾಹಿಲನು ಈ ಮನೆಯ ಬಾಗಿಲನ್ನು ತಟ್ಟಿ ಆ ಮಾತುಗಳನ್ನು ಹೇಳಿದನು. ಸಂಕಷ್ಟ ಸಂಕಟದ ಸಂದರ್ಭದಲ್ಲಿ ಸಹಾಯವನ್ನು ಕೇಳಲು ಸಂಕೋಚ ಮಾಡಿಕೊಳ್ಳಬಾರದು ಎಂಬ ಸ್ವಾರಸ್ಯವಾಗಿ ಈ ಒಂದು ವಾಕ್ಯದಲ್ಲಿ ಕಾಣಬಹುದು. ನಾನಾಕೆಯನ್ನು ಪರೀಕ್ಷಿಸುವೆ, ನೀವು ಬಿಸಿ ನೀರನ್ನು ಸಿದ್ಧಪಡಿಸಿ. ಈ ವಾಕ್ಯವನ್ನು ಸಾರಾ ಅಬುಬಕರ್ ಅವರು ರಚಿಸಿರುವ ಚಪ್ಪಲಿಗಳು ಕಥಾಸಂಕಲನದಿಂದ ಆರಿಸಿರುವ ಯುದ್ಧ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ರಾಹಿಲನು ಒಂಟಿ ಮನೆಯಲ್ಲಿದ್ದ ಮುದುಕಿಗೆ ಹೇಳಿದನು. ಮುದುಕಿಯು ತನ್ನ ಗರ್ಭಿಣಿ ಸೊಸೆಯ ಹೆರಿಗೆಯ ನೋವು ಹಾಗೂ ಆಸ್ಪತ್ರೆ ಅಥವಾ ಸೂಲಗಿತ್ತಿಯ ಸಹಾಯವನ್ನು ಪಡೆಯಲಾಗದ ಪರಿಸ್ಥಿತಿಯನ್ನು ವಿವರಿಸಿದಳು. ಆಗ ರಾಹಿಲ್, ತಾನೊಬ್ಬ ವೈದ್ಯ, ನಿಮ್ಮ ಸೊಸೆಯನ್ನು ತೋರಿಸಿ, ನಾನಾಕೆಯನ್ನು ಪರೀಕ್ಷಿಸುವೆ, ನೀವು ಬಿಸಿ ನೀರು ಸಿದ್ಧ ಮಾಡಿ ಎಂದರು. ನೋವಿನಲ್ಲಿ ನರಳುವವರಿಗೆ ಸಹಾಯ ಮಾಡಲು ಸದಾ ಸಿದ್ಧರಿರಬೇಕು ಎಂಬ ಸ್ವಾರಸ್ಯ ಈ ಮಾತಿನಲ್ಲಿ ಕಾಣಬಹುದಾಗಿದೆ. ಯುದ್ಧಕ್ಕೆ ಹೋದ ನನ್ನ ಮಗನ ಕಣ್ಣುಗಳಂತೆಯೇ ಇದೆಯಲ್ಲ. ಈ ವಾಕ್ಯವನ್ನು ಸಾರಾ ಅಬುಬಕರ್ ಅವರು ರಚಿಸಿರುವ ಚಪ್ಪಲಿಗಳು ಕಥಾಸಂಕಲನದಿಂದ ಆರಿಸಿರುವ ಯುದ್ಧ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಮುದುಕಿಯು ತನ್ನ ಮನದಲ್ಲಿ ಅಂದುಕೊಂಡಳು. ರಾಹಿಲ್ ಗರ್ಭಿಣಿಯನ್ನು ಪರೀಕ್ಷಿಸಿ ಕಷ್ಟಪಟ್ಟು ಹೆರಿಗೆ ಮಾಡಿಸಿದ. ಮಗು ಉಳಿಯಲಿಲ್ಲ, ತಾಯಿ ಬದುಕಿದಳು. ಅನಂತರ ಅವನು ತನ್ನ ಕಾಲಿನ ಆರೈಕೆ ಮಾಡಿಕೊಂಡು ಮಲಗಲು ಜಾಗ ಕೇಳಿದನು. ಅಷ್ಟರಲ್ಲಿ ಬಾಗಿಲು ಬಡಿಯುತ್ತಾ ಒಳಗೆ ಹೋ ಯಾರು ಬಾಗಿಲು ತೆರೆಯಿರಿ ಎಂಬ ಅಧಿಕಾರವಾಣಿ ಕೇಳಿಸಿತು. ಆಗ ಮುದುಕಿಗೆ ಈತ ತಮ್ಮವನಲ್ಲ, ವೈರಿಗಳ ಕಡೆಯವನು ಎಂದು ಖಚಿತವಾಯಿತು. ಬಾಗಿಲು ತೆರೆಯಲು ಮುಂದಾದಳು. ರಾಹಿಲನ ಮುಖವನ್ನು ನೋಡಿದಳು. ಆಗ ಅವಳಿಗೆ ಅವನ ಕಣ್ಣುಗಳು ಯುದ್ಧಕ್ಕೆ ಹೋದ ತನ್ನ ಮಗನ ಕಣ್ಣುಗಳಂತೆಯೇ ತೋರಿದವು. ಅಸಹಾಯಕತೆ, ದೈನ್ಯತೆ ಅವಳಿಗೆ ಗೋಚರಿಸಿತು. ಅವನಲ್ಲಿ ತನ್ನ ಮಗನನ್ನು ಕಂಡಳು. ರಾಹಿಲನನ್ನು ರಕ್ಷಿಸಲು ನಿರ್ಧರಿಸಿದಳು. ಮುದುಕಿಯಲ್ಲದ ಮಾತೃಹೃದಯವನ್ನು ಇಲ್ಲಿ ಕಾಣಬಹುದು. ನನ್ನ ಮೊಮ್ಮಗುವಿನ ಹೆಣವಿದೆ ಅಲ್ಲಿ, ಅದನ್ನೂ ನೋಡಿ. ಈ ವಾಕ್ಯವನ್ನು ಸಾರಾ ಅಬುಬಕರ್ ಅವರು ರಚಿಸಿರುವ ಚಪ್ಪಲಿಗಳು ಕಥಾಸಂಕಲನದಿಂದ ಆರಿಸಿರುವ ಯುದ್ಧ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಮುದುಕಿಯು ಸೈನಿಕರಿಗೆ ಹೇಳಿದಳು. ರಾಹಿಲ್ ಮುದುಕಿಯ ಸೊಸೆಗೆ ಹೆರಿಗೆಯನ್ನು ಮಾಡಿಸಿದ, ಆದರೆ ಮಗು ಉಳಿಯಲಿಲ್ಲ. ನಂತರ ಮಲಗಲು ಮುಂದಾದ. ಅಷ್ಟರಲ್ಲಿ ವೈರಿಗಳ ಕಡೆಯವರು ಗಾಯಗೊಂಡವನನ್ನು ಹುಡುಕಿಕೊಂಡು ಬಂದರು. ಮುದುಕಿಯ ಮನೆಯ ಬಾಗಿಲು ತೆರೆಯಲು ಹೇಳಿದರು. ಮುದುಕಿಯು ರಾಹಿಲನನ್ನು ರಕ್ಷಿಸಲು ನಿರ್ಧರಿಸಿ ನಿರ್ಜೀವ ಶಿಶುವಿನ ಶವವನ್ನು ಬಾಗಿಲ ಬಳಿ ಇರಿಸಿ ಬಾಗಿಲು ತೆರೆದಳು. ಒಳಬಂದ ಸೈನಿಕರು ಗಾಯಗೊಂಡ ಸೈನಿಕರು ಯಾರಾದರೂ ಬಂದಿದ್ದಾರೆಯೇ ಎಂದು ಕೇಳಿ ಮನೆಯನ್ನೆಲ್ಲ ನೋಡಿದರು. ಆಗ ಮುದುಕಿ ಮಗುವಿನ ಶವವನ್ನು ತೋರಿಸುತ್ತಾ ಈ ಒಂದು ರೀತಿಯ ಮಾತುಗಳನ್ನು ಹೇಳುವಂಥದ್ದು. ಯುದ್ಧದಿಂದ ಆಗುವ ಅನಾಹುತವನ್ನು ತೋರಿಸುವ ಸ್ವಾರಸ್ಯವನ್ನು ಈ ಮಾತಲ್ಲಿ ಕಾಣಬಹುದಾಗಿದೆ. ಐದನೆಯ ಸಂದರ್ಭ ಸ್ವಾರಸ್ಯದ ಪ್ರಶ್ನೆ, ನಾನು ಯುದ್ಧ ಮಾಡುವ ಮೂರ್ಖರ ಕಡೆಯವನಲ್ಲ. ಈ ವಾಕ್ಯವನ್ನು ಸಾರಾ ಅಬುಬಕರ್ ಅವರು ರಚಿಸಿರುವ ಚಪ್ಪಲಿಗಳು ಕಥಾಸಂಕಲನದಿಂದ ಆರಿಸಿರುವ ಯುದ್ಧ ಎಂಬ ಪದದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ರಾಹಿಲನು ಮುದುಕಿಗೆ ಹೇಳಿದನು. ಲಾಹಿ ರಾಹಿಲನು ಮುದುಕಿಯ ಮನೆಯೊಳಗೆ ನುಗ್ಗಿ ಬಾಗಿಲನ್ನು ಹಾಕಿಕೊಂಡನು. ಆಗ ಮುದುಕಿಯು ರಾಹಿಲನ ಮುಖವನ್ನು ಪರೀಕ್ಷಿಸುವಂತೆ ದಿಟ್ಟಿಸಿ ರಾಹಿಲನನ್ನು ಉದ್ದೇಶಿಸಿ, ಯಾರಪ್ಪ ನೀನು, ನಮ್ಮ ಕಡೆಯವನು ತಾನೇ ಎಂದು ಕೇಳಿದಳು. ಆಗ ರಾಹಿಲನು ಮುದುಕಿಯ ಕಡೆ ನೋಡುತ್ತಾ, ನಾನು ಯುದ್ಧ ಮಾಡುವ ಮೂರ್ಖರ ಕಡೆಯವನಲ್ಲ, ಸಂಕಷ್ಟಕ್ಕೀಡಾದ ಮನುಷ್ಯರ ಕಡೆಯವನು ಎಂದು ಗಂಭೀರವಾಗಿ ನುಡಿದನು. ಇನ್ನು ಬರುವಂತಹ ಪ್ರಶ್ನೆಗಳು ನಾಲ್ಕು ಅಂಕದ ಪ್ರಶ್ನೆಗಳು. ನಾವು ಮುಂದಿನ ವಿಡಿಯೋದಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳು ಹಾಗೆ ಗಾದೆಯ ಅರ್ಥವು ಹಾಗೆ ಹೆಚ್ಚುವರಿ ಪ್ರಶ್ನೆಗಳ ಅಭ್ಯಾಸವನ್ನು ಮಾಡ್ತಾ ಹೋಗುವ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.